ಕುಟುಂಬ ರಾಜಕಾರಣಕ್ಕೆ ಮಂಗಳ ಹಾಡಬೇಕು ಅನ್ನೋ ಕೂಗು ಹಲವು ವರ್ಷಗಳಿಂದ ಕೇಳಿ ಬರ್ತಾ ಇದ್ರು ಆ ರಾಜಕೀಯ ಶೈಲಿ ಆಳವಾಗಿ ಬೇರೂರಿ ಬಿಟ್ಟಿದೆ. ದೇಶದ ಒಟ್ಟು ಸಂಸದ, ಶಾಸಕ, ವಿಧಾನ ಪರಿಷತ್ ಸದಸ್ಯರ ಪೈಕಿ ಶೇಕಡ ಇಪ್ಪತ್ತರಷ್ಟು ಮಂದಿಗೆ ಕುಟುಂಬ ರಾಜಕಾರಣದ ಹಿನ್ನೆಲೆಯಿದೆ. ಇಂತಹ ಜನಪ್ರತಿನಿಧಿಗಳ ಸಂಖ್ಯೆಯಲ್ಲಿ ಕರ್ನಾಟಕ ನಾಲ್ಕನೇ ಸ್ಥಾನದಲ್ಲಿದೆ. ರಾಷ್ಟ್ರೀಯ ಸರಾಸರಿಗಿಂತಲೂ ಕರ್ನಾಟಕದಲ್ಲಿ ಹೆಚ್ಚಿನ ಕುಟುಂಬ ರಾಜಕಾರಣವಿದೆ. ಕುಟುಂಬ ರಾಜಕಾರಣ ಅಂದ್ರೆ ಸಾಮಾನ್ಯವಾಗಿ ತಮಿಳುನಾಡು ಕನ್ನಡಿಗರ ಕಣ್ಣ ಮುಂದೆ ಬರುತ್ತೆ. ಆದ್ರೆ ಆ ರಾಜ್ಯ ಕರ್ನಾಟಕಕ್ಕಿಂತ ಕೆಳಗೆ, ಅಂದ್ರೆ ಏಳನೇ ಸ್ಥಾನದಲ್ಲಿದೆ. ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಮತ್ತು ನ್ಯಾಷನಲ್ ಎಲೆಕ್ಷನ್ ವಾಚ್ ಸಂಸ್ಥೆಗಳು ಬಿಡುಗಡೆ ಮಾಡಿರುವ ವರದಿಯ ಅನ್ವಯ ಪ್ರಸಕ್ತ ದೇಶದಲ್ಲಿರುವ ಐದು ಸಾವಿರದ ಇನ್ನೂರ ನಾಲ್ಕು ಸಂಸದರು, ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರಲ್ಲಿ ಶೇಕಡ ಇಪ್ಪತ್ತರಷ್ಟು ಮಂದಿ ರಾಜಕೀಯ ಕೌಟುಂಬಿಕ ಹಿನ್ನೆಲೆಯಿಂದ ಬಂದವರು. ಈ ಪಟ್ಟಿಯಲ್ಲಿ ಕರ್ನಾಟಕ ಶೇಕಡ ಇಪ್ಪತ್ತೊಂಬತ್ತರಷ್ಟು ಕೌಟುಂಬಿಕ ಹಿನ್ನೆಲೆ ಹೊಂದಿದ ಜನಪ್ರತಿನಿಧಿಗಳನ್ನ ಹೊಂದುವ ಮೂಲಕ ದೇಶದಲ್ಲಿ ನಾಲ್ಕನೇ ಸ್ಥಾನ ಪಡೆದುಕೊಂಡಿದೆ. ಉತ್ತರ ಪ್ರದೇಶದಲ್ಲಿ ನೂರ ನಲವತ್ತೊಂದು, ಮಹಾರಾಷ್ಟ್ರದಲ್ಲಿ ನೂರ ಇಪ್ಪತ್ತೊಂಬತ್ತು, ಬಿಹಾರದಲ್ಲಿ ತೊಂಬತ್ತಾರು ಮಂದಿಗೆ ಕುಟುಂಬ ರಾಜಕಾರಣದ ನಂಟು ಇದ್ರೆ ತೊಂಬತ್ನಾಲ್ಕು ಮಂದಿಯ ಕುಟುಂಬದ ನಂಟಿನೊಂದಿಗೆ ಕರ್ನಾಟಕ ನಾಲ್ಕನೇ ಸ್ಥಾನದಲ್ಲಿದೆ. ಕರ್ನಾಟಕ ವಿಧಾನಸಭೆ, ವಿಧಾನ ಪರಿಷತ್, ಸಂಸತ್ತಿನಲ್ಲಿ ಕರ್ನಾಟಕದ ಜನಪ್ರತಿನಿಧಿಗಳನ್ನ ಸೇರಿಸಿದ್ರೆ ಒಟ್ಟು ಮುನ್ನೂರ ಇಪ್ಪತ್ತಾರು ಜನ ಇದ್ದಾರೆ. ಇವರಲ್ಲಿ ಹದಿನಾಲ್ಕು ಲೋಕಸಭಾ ಸಂಸದರು, ಎರಡು ರಾಜ್ಯಸಭಾ ಸದಸ್ಯರು, ಹದಿನಾಲ್ಕು ವಿಧಾನ ಪರಿಷತ್ ಸದಸ್ಯರು, ಅರವತ್ನಾಲ್ಕು ಶಾಸಕರು ಸೇರಿ ಒಟ್ಟು ತೊಂಬತ್ನಾಲ್ಕು ಜನ ಕೌಟುಂಬಿಕ ಹಿನ್ನೆಲೆ ಉಳ್ಳವರು. ಈ ಪೈಕಿ ಎಂಬತ್ತೈದು ಪುರುಷ ಹಾಗೂ ಒಂಬತ್ತು ಮಹಿಳಾ ಜನಪ್ರತಿನಿಧಿಗಳಿದ್ದಾರೆ. ತಮಿಳುನಾಡಿನ ಇನ್ನೂರ ಎಂಬತ್ತೊಂದು ರಾಜಕಾರಣಿಗಳ ಪೈಕಿ ನಲವತ್ಮೂರು ಮಂದಿಗೆ ಅಂದ್ರೆ ಶೇಕಡ ಹದಿನೈದರಷ್ಟು ಕುಟುಂಬ ರಾಜಕಾರಣದ ಹಿನ್ನೆಲೆ ಇದೆ ಅಂತ ವರದಿ ಹೇಳ್ತಾ ಇದೆ. ರಾಷ್ಟ್ರೀಯ ಪಕ್ಷಗಳಲ್ಲಿ ಹಾಲಿ ಜನಪ್ರತಿನಿಧಿಗಳಲ್ಲಿ ಶೇಕಡ ಇಪ್ಪತ್ತರಷ್ಟು ಮಂದಿ ಕೌಟುಂಬಿಕ ಹಿನ್ನೆಲೆಯನ್ನ ಹೊಂದಿದ್ದಾರೆ. ಕಾಂಗ್ರೆಸ್ನಲ್ಲಿ ಶೇಕಡ ಮೂವತ್ತೆರಡು, ಬಿಜೆಪಿಯಲ್ಲಿ ಶೇಕಡ ಹದಿನೆಂಟು, ಸಿಪಿಎಂನಲ್ಲಿ ಅತಿ ಕನಿಷ್ಠ ಶೇಕಡ ಎಂಟರಷ್ಟು ಜನ ಇದ್ದಾರೆ. ದೇಶದ ಒಟ್ಟು ಐದು ಸಾವಿರದ ಇನ್ನೂರ ನಾಲ್ಕು ಜನಪ್ರತಿನಿಧಿಗಳ ಪೈಕಿ ಲೋಕಸಭೆಯಲ್ಲಿ ಶೇಕಡ ಮೂವತ್ತೊಂದು, ರಾಜ್ಯಸಭೆಯಲ್ಲಿ ಶೇಕಡ ಇಪ್ಪತ್ತೊಂದು, ರಾಜ್ಯ ವಿಧಾನಸಭೆಗಳಲ್ಲಿ ಶೇಕಡ ಇಪ್ಪತ್ತು, ವಿಧಾನ ಪರಿಷತ್ನಲ್ಲಿ ಶೇಕಡ ಇಪ್ಪತ್ತೆರಡರ ಪ್ರಮಾಣದಲ್ಲಿ ಕುಟುಂಬ ರಾಜಕಾರಣ ಇದೆ.
ಹೌದು, ದೇಶದ ಐದು ಸಾವಿರದ ಇನ್ನೂರ ನಾಲ್ಕು ಸಂಸದ, ಶಾಸಕ, ವಿಧಾನ ಪರಿಷತ್ ಸದಸ್ಯರ ಪೈಕಿ ಶೇಕಡ ಇಪ್ಪತ್ತರಷ್ಟು ಮಂದಿಗೆ ಕುಟುಂಬದ ಹಿನ್ನೆಲೆ ಇದೆ. ಕರ್ನಾಟಕ ರಾಜ್ಯದಲ್ಲಿ ಇಂಥವರ ಪ್ರಮಾಣ ಶೇಕಡ ಇಪ್ಪತ್ತೊಂಬತ್ತು, ಅಂದ್ರೆ ರಾಷ್ಟ್ರೀಯ ಸರಾಸರಿಗಿಂತಲೂ ಅಧಿಕ. ಕರ್ನಾಟಕದ ಹದಿನಾಲ್ಕು ಲೋಕಸಭೆ, ಎರಡು ರಾಜ್ಯಸಭೆ, ಹದಿನಾಲ್ಕು ಎಂಎಲ್ಸಿ, ಅರವತ್ನಾಲ್ಕು ಶಾಸಕರಿಗೆ ಕುಟುಂಬದ ರಾಜಕೀಯ ನಂಟು ಇದೆ. ಈ ಪೈಕಿ ಎಂಬತ್ತೈದು ಪುರುಷರು, ಒಂಬತ್ತು ಮಹಿಳೆಯರಿದ್ದಾರೆ. ತಮಿಳುನಾಡಿಗೆ ಇಲ್ಲಿ ಏಳನೇ ಸ್ಥಾನ. ಹೌದು, ಕುಟುಂಬ ರಾಜಕಾರಣವನ್ನ ಮೀರಿ ಇವತ್ತಿನ ರಾಜಕಾರಣ ಸಾಧ್ಯವಿಲ್ಲವೇನೋ ಎಂಬಂತಾಗಿದೆ. ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಕುಟುಂಬ ರಾಜಕಾರಣದ ಛಾಯೆ ಹಾಗೆ ಉಳಿದಿದೆ. ಈ ಸಲದ ಲೋಕಸಭೆ ಮತ್ತು ವಿಧಾನಸಭಾ ಚುನಾವಣೆಯಲ್ಲೂ ಕರ್ನಾಟಕದ ಮಟ್ಟಿಗೆ ಕುಟುಂಬ ರಾಜಕಾರಣ ಹೆಚ್ಚಾಗಿತ್ತು. ಕರ್ನಾಟಕದಲ್ಲಿ ಕುಟುಂಬ ರಾಜಕಾರಣ ಅಂದ ತಕ್ಷಣ ಸೀದಾ ಎಲ್ಲರ ಗಮನ ಹರಿಯೋದು ದೇವೇಗೌಡರ ಕುಟುಂಬದ ಕಡೆಗೆ. ಅವರ ಪಕ್ಷವನ್ನ ಕೂಡ ಅಪ್ಪ ಮಕ್ಕಳ ಪಕ್ಷ ಅಂತ ಲೇವಡಿ ಮಾಡ್ತಾರೆ. ಮೊದಲಾಗಿದ್ರೆ ದೇವೇಗೌಡರು ಮತ್ತು ಅವರ ಮಕ್ಕಳಾದ ಕುಮಾರಸ್ವಾಮಿ ಮತ್ತು ರೇವಣ್ಣ ಅವರನ್ನ ಉಲ್ಲೇಖ ಮಾಡಿ ಕುಟುಂಬ ರಾಜಕಾರಣ ಅಂತಿದ್ರು. ಈಗ ದೇವೇಗೌಡರ ಇಬ್ಬರು ಸೊಸೆಯಂದಿರು, ಇಬ್ಬರು ಮೊಮ್ಮಕ್ಕಳು ರಾಜಕಾರಣದಲ್ಲಿದ್ದಾರೆ. ಕಳೆದ ಬಾರಿ ದೇವೇಗೌಡರ ಅಳಿಯ ಮಂಜುನಾಥ್ ಅವರು ಕೂಡ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಹೀಗಾಗಿ ಅವರ ಕುಟುಂಬದ ರಾಜಕಾರಣದ ಕೊಂಬೆಗಳು ವಿಶಾಲವಾಗಿ ಚಾಚಿಕೊಳ್ತಾನೆ ಇದೆ. ಹಾಗಂತ ಕುಟುಂಬ ರಾಜಕಾರಣ ಅನ್ನೋದು ಕರ್ನಾಟಕದಲ್ಲಿ ಜೆಡಿಎಸ್ಗೆ ಮಾತ್ರ ಸೀಮಿತವಾಗಿದೆ ಅಂತಲ್ಲ. ಜೆಡಿಎಸ್ಗಿಂತಲೂ ಹೆಚ್ಚಾಗಿ ರಾಷ್ಟ್ರೀಯ ಪಕ್ಷಗಳಾದ ಬಿಜೆಪಿ ಮತ್ತು ಕಾಂಗ್ರೆಸ್ನಲ್ಲಿ ಕುಟುಂಬ ರಾಜಕಾರಣದ ನೆರಳು ಹೆಚ್ಚಾಗಿದೆ. ಕರ್ನಾಟಕ ಬಿಜೆಪಿಯಲ್ಲಿ ಯಡಿಯೂರಪ್ಪ ಕುಟುಂಬದ ಹಿಡಿತ ಈಚಿನ ವರ್ಷಗಳಂತೂ ತೀವ್ರವಾಗಿ ಬಿಟ್ಟಿದೆ. ಇದೇ ಕಾರಣಕ್ಕೆ ಪಕ್ಷದವರಿಂದಲೇ ಭಾರಿ ಟೀಕೆಗೆ ಒಳಗಾಗ್ತಿರೋದನ್ನು ಗಮನಿಸಬಹುದು. ಹಾಗೆ ಕಾಂಗ್ರೆಸ್ನಲ್ಲಿ ಮಲ್ಲಿಕಾರ್ಜುನ ಖರ್ಗೆ, ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್, ಎಂಬಿ ಪಾಟೀಲ್, ರಾಮಲಿಂಗಾರೆಡ್ಡಿ, ಶಾಮನೂರು ಶಿವಶಂಕರಪ್ಪ ಹೀಗೆ ಕುಟುಂಬಗಳ ಹಿಡಿತ ಹೆಚ್ಚಿದೆ. ಅಷ್ಟಕ್ಕೆ ಸೀಮಿತವಾಗದೆ ಜಾರಕಿಹೊಳಿ ಕುಟುಂಬ, ಲಕ್ಷ್ಮೀ ಹೆಬ್ಬಾಳ್ಕರ್ ಕುಟುಂಬ ಹೀಗೆ ಕಾಂಗ್ರೆಸ್ನೊಳಗೆ ಪ್ರಬಲವಾಗಿರುವುದನ್ನ ನೋಡಬಹುದು. ಮಕ್ಕಳು, ಸಹೋದರರು, ಸಹೋದರರ ಮಕ್ಕಳು, ಕಡೆಗೆ ಅಳಿಯಂದ್ರು ಕೂಡ ಹೀಗೆ ಕುಟುಂಬದ ಹಲವು ಸದಸ್ಯರು ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾನೆ ಇದ್ದಾರೆ.